ಮಾಧ್ಯಮದ ಎಲ್ಲ ಸ್ನೇಹಿತರೆ, ರಾಜ್ಯದಲ್ಲಿ ಕೇವಲ ಒಂದು ಒಂದು ಕಾಲು ವರ್ಷದಲ್ಲಿ ಸುಳ್ಳು ಆರೋಪಗಳನ್ನ ಭಾರತೀಯ ಜನತಾ ಪಾರ್ಟಿ ಮೇಲೆ ನಲವತ್ತು ಪರ್ಸೆಂಟ್ ಇತ್ಯಾದಿ ಮಾಡಿ ಅದನ್ನ ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯ ಆಗಲಾರದೆ ಮಾನಹಾನಿ ಕೇಸನ್ನ ಹಾಕಿದಾಗ ಜಾಮೀನು ತೆಗೆದುಕೊಂಡಿರುವಂತಹ ವ್ಯಕ್ತಿಗಳು, ಅಂದರೆ ಸುಳ್ಳು ಹೇಳಿದ್ರು that is a proven fact. ಅವತ್ತೇ ಹೇಳ್ಬಿಡ್ಬೇಕಾಗಿತ್ತು ಅವ್ರು, ಇಲ್ಲ ನಮ್ಮ ಹತ್ರ ರೆಕಾರ್ಡ್ ಇದೆ ಅಂತ. ಜಾಮೀನು ತಗೊಂಡು ಕೊನೆಗೆ ಈಗ ಕ್ಷಮೆ ಕೇಳುವ ಸ್ಥಿತಿಗೆ ಬರುವಂತ ಹಂತಕ್ಕೆ ಬಂದು ಸುಳ್ಳು ಬಿಜೆಪಿಯ ಸರ್ಕಾರದ ಮೇಲೆ ಸುಳ್ಳು ಆರೋಪಗಳನ್ನ ಮಾಡಿ ಅಧಿಕಾರಕ್ಕೆ ಬಂದು ಕೇವಲ ಒಂದು ಒಂದು ಕಾಲು ವರ್ಷದಲ್ಲಿ ಭ್ರಷ್ಟಾಚಾರ, ಚೈನ್ ಆಫ್ the corruptions, ಸತತವಾಗಿ ಭ್ರಷ್ಟಾಚಾರ ಭ್ರಷ್ಟಾಚಾರ ಭ್ರಷ್ಟಾಚಾರ. ಒಂದು ಕಾಲದಲ್ಲಿ ಭ್ರಷ್ಟಾಚಾರ ಅಂತ ಮಾತನಾಡ್ತಾ ಇದ್ರು, ಹಣ ತಿನ್ನುವುದು, ಮಾಡೋದು, ತಗೊಳ್ಳೋದು ಎಲ್ಲ. ಆ ನಂತರ ಅವುಗಳು ಹಗರಣ ಅಂತ ಶುರು ಆಯ್ತು. ಕಾಂಗ್ರೆಸ್ ಪಾರ್ಟಿಯ ಕೊಡುಗೆ ಏನು ದೇಶಕ್ಕಂತಂದ್ರ ಸ್ಕ್ಯಾಮು ಮತ್ತು ಹಗರಣಗಳು. ಸೊ ಕಾಂಗ್ರೆಸ್ಸಿನ ಈ ಡಿ ಎನ್ ಎ ಅನ್ನ ಹೆಂಗ್ ಬಿಡೋಕ್ಕಾಗತ್ತೆ? ಅದಕ್ಕೆ ರಾಜ್ಯದಲ್ಲಿ ಪರಮ ಭ್ರಷ್ಟಾಚಾರವನ್ನ ಮಾಡ್ತಾ ಇದ್ದಾರೆ. ನೂರ ಎಂಬತ್ತ ಏಳು ಕೋಟಿ ರೂಪಾಯಿ ಎಸ್ ಟಿ ನಿಗಮದಲ್ಲಿದ್ದಂಥದ್ದು. ಇದನ್ನ ಒಬ್ಬ ಮಂತ್ರಿ, ಅದರ ಅಧ್ಯಕ್ಷ, ಎಂ ಡಿ ಎಲ್ಲರೂ ಸೇರಿ ತೆಲಂಗಾಣದಲ್ಲಿರುವಂಥ, ಹೈದರಾಬಾದ್ನಲ್ಲಿರುವಂಥ ಬೇರೆ ಬೇರೆ ಕಂಪನಿಗಳಿಗೆ ಟ್ರಾನ್ಸ್ಫರ್ ಆಗ್ತದೆ. ಇವರ ಸರ್ಕಾರದಲ್ಲಿ ಈ ಹಿಂದೆಯೂ ಕೂಡ ಒಬ್ಬ ಕಾಂಟ್ರಾಕ್ಟರ್ ಮನೆಯಲ್ಲಿ ಕೋಟಿಗಟ್ಟಲೆ, ನಲವತ್ತೈದು ಕೋಟಿ ಒಬ್ಬರ ಕಡೆ, ಮೂವತ್ತು ಕೋಟಿ ಒಬ್ಬರ ಕಡೆ ಎಲ್ಲ ದುಡ್ಡು ಸಿಕ್ಕಿತ್ತು. ಅದು ಕೂಡ ತೆಲಂಗಾಣಕ್ಕೆ ಆ ಸಂದರ್ಭದಲ್ಲಿ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅದು ಕೂಡ ತೆಲಂಗಾಣಕ್ಕೆ ಹೋಗಿತ್ತು ಅನ್ನೋದು ನಾವು ಆರೋಪ ಮಾಡಿದ್ವಿ. ಮತ್ತು ಅದು ಮುಂದೆ ಎನ್ಕ್ವೈರಿನೂ ಮಾಡಲಿಲ್ಲ ಇವರು. ಈಗ ಈ ನೂರ ಎಂಬತ್ತೇಳು ಕೋಟಿ ರೂಪಾಯಿದಲ್ಲಿಯೂ ಸಹಿತ ಅಕೌಂಟದಲ್ಲಿದ್ದಂತಹ ದುಡ್ಡನ್ನ ಎಷ್ಟಿದ ಜನಾಂಗಕ್ಕೆ ಸೇರಿದಂತಹ ಅಕೌಂಟದಲ್ಲಿ ದುಡ್ಡನ್ನ ಖರೀದಿ ಮಾಡಿ ಅತ್ಯಂತ ಐಷಾರಾಮಿ ಕಾರುಗಳು, ಗೋಣಿ ಚೀಲದಲ್ಲಿ ದುಡ್ಡು, ಇದೆಲ್ಲವನ್ನು ಮಾಡಿಕೊಂಡು ಅವ್ರನ್ನ ಅರೆಸ್ಟ್ ಮಾಡಿಲ್ಲ. Please note my point. ಅವ್ರನ್ನ ಯಾರು ಎಸ್ ಐ ಟಿ ಇಲ್ಲಿವರೆಗೆ ನೋಟಿಸ್ ಕೊಟ್ಟಿರಲಿಲ್ಲ. ಯಾವಾಗ ಸಿ ಬಿ ಐ ಮತ್ತು ಇ ಡಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಗರಣ ನಡೆದಿದೆ ಅಂತ ಗೊತ್ತಾಗಿ ಬಂದ ನಂತರ ಅವರಿಗೆ ನೋಟಿಸ್ ಕೊಟ್ಟು ಅವರಿಗೆ ಹೋಟೆಲ್ ಕರೆಸಿ ಚಾ ಕುಡಿಸಿ ಕಳಿಸಿದ್ರು, ಟಿಫಿನ್ ಮಾಡಿಸಿ. ಆದರೆ ಯಾವಾಗ ಒಬ್ಬ ಎಂ ಹಿಂದಿನ ಮಂತ್ರಿಯನ್ನ ಇಡಿ ಗ್ರಿಲ್ ಮಾಡಿ ಅರೆಸ್ಟ್ ಮಾಡ್ತು, ಇನ್ನೊಬ್ಬ ಶಾಸಕರು ಯಾರು ಅದರ ಅಧ್ಯಕ್ಷರಾಗಿದ್ರು ಅವ್ರು ಹೋಗಿ ಎಸ್ ಐ ಟಿ ಮುಂದೆ ಸರೆಂಡರ್ ಆಗ್ತಾರೆ,
ದದ್ದಲ್.
ದದ್ದಲ್ ಅವರು. ಅಂದ್ರೆ ಯಾವ ರೀತಿ ಸಿದ್ದರಾಮಯ್ಯನವರು ಒಬ್ಬ ಹಣಕಾಸಿನ ಸಚಿವರಾಗಿ ಯಾವ ರೀತಿ ಭ್ರಷ್ಟಾಚಾರ ನಡೀತಾ ಇದೆ ಮತ್ತು ಯಾವ ರೀತಿ ಇವರು ಭ್ರಷ್ಟರನ್ನ ಅತ್ಯಂತ ಸಮರ್ಪಕವಾಗಿ ಅವರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಇದನ್ನು ಒಂದು ಅತ್ಯಂತ ಸಮರ್ಪಕವಾಗಿ ಮಾಡ್ತಾ ಇದ್ದಾರೆ. ಬಹಳ ಇಷ್ಟೊಂದು ವ್ಯವಸ್ಥಿತವಾಗಿ ಅವ್ರ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲಿ ಇಡಿ ಅವರು ಅರೆಸ್ಟ್ ಮಾಡಿಬಿಡ್ತಾರೋ ಅಂತ ಭಯದಿಂದ ಹೋಗಿ ಅಲ್ಲಿ ಅರೆಸ್ಟ್ ಆಗಿದ್ರು, ಅಲ್ಲಿ ಹೋಗಿ ಸರೆಂಡರ್ ಆಗಿದ್ದಾರೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿದಲ್ಲಿ ಐಷಾರಾಮಿ ಕಾರು, ಬಡ ವಾಲ್ಮೀಕಿಗಳ ಉದ್ಧಾರಕ್ಕೆ, ಎಷ್ಟೀ ಜನರ ಉದ್ಧಾರಕ್ಕಿದ್ದಂತಹ ದುಡ್ಡನ್ನ ಇವರು ದುರುಪಯೋಗ ಮಾಡಿಕೊಂಡ್ರು. ಇದಾದ ನಂತರ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿವೇಶನ ಮಂಜೂರು ಮಾಡಿದ್ದು. ಇವ್ರದ್ದೇನು ಕೆಸರೆ ಎರಡನೇ ಹಂತದಲ್ಲಿ ಮೂಡಾಕ್ಕೆ ಸೇರಿದ ನಿವೇಶನಗಳು ಇದ್ದರೂ ಸಹಿತ ಅತ್ಯಂತ ಪ್ರತಿಷ್ಠಿತ ಬಡಾವಣೆ ವಿಜಯನಗರದಲ್ಲಿ ಹಂಚಿಕೆ ಮಾಡಿದರು. ಗೈಡ್ಲೈನ್ಸ್ದಲ್ಲಿ ಎಷ್ಟು ವ್ಯತ್ಯಾಸ ಇದೆ. ಮತ್ತು ಸಿದ್ದರಾಮಯ್ಯನವರು ತಮ್ಮ ಅಫಿಡವಿಟ್ನಲ್ಲಿ ಅವರು ಅವತ್ತು ಘೋಷಣೆ ಮಾಡಿರೋದು ಈ ಒಟ್ಟು ವ್ಯಾಲ್ಯೂಯೇಷನ್ ಎಂಟು ಕೋಟಿ ರೂಪಾಯಿ ಅಂತ. ಇವತ್ತು ಅರವತ್ತೆರಡು ಕೋಟಿ ರೂಪಾಯಿ ಡಿಮಾಂಡ್ ಮಾಡ್ತಾರೆ. ಅವ್ರ ಚುನಾವಣೆ ಅಫಿಡವಿಟ್ನಲ್ಲಿದೆ ಇದು. ಚುನಾವಣೆ ಅಫಿಡವಿಟ್ನಲ್ಲಿ ಅವರು ಘೋಷಣೆ ಮಾಡಿದ್ದಾರೆ
ಎರಡ್ ಸಾವಿರದ ಇಪ್ಪತ್ಮೂರು.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಎಂಟು ಕೋಟಿ ರೂಪಾಯಿ ಅಂತ. ಸಿದ್ದರಾಮಯ್ಯನವರು ನಾನು ಕೇಳಲಿಕ್ಕೆ ಹೇಳ್ ಬಯಸ್ತೇನೆ, ಕ್ವಶನ್ ಮಾಡ್ಲಿಕ್ಕೆ ಬಯಸ್ತೇನೆ.
ದೇಶದ ಯಾವ ಮೂಲೆಯಲ್ಲಿ ಆದರೂ ಸಹಿತ, ಇನ್ಕ್ಲೂಡಿಂಗ್ ಮುಂಬೈ ಕಮರ್ಷಿಯಲ್ ರಾಜಧಾನಿ, ಇಪ್ಪತ್ತ್ ಮೂರರೊಳಗೆ ಎಂಟು ಕೋಟಿ ಇದ್ದಿದ್ದಕ್ಕೆ ಅರವತ್ತೆರಡು ಕೋಟಿ ರೂಪಾಯಿ. ಅದು you just show me Mister Siddaramaiah. ನೀವು ವಾಲ್ಮೀಕಿ ಹಗರಣದವ್ರನ್ನ, ಹಗರಣ ಮಾಡಿದವರನ್ನ ನೀವು ಅರೆಸ್ಟ್ ಮಾಡಲಿಲ್ಲ. ನಮ್ಮ ರಾಜ್ಯದ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು, ನಮ್ಮ ಶಾಸಕರನ್ನ ಮತ್ತು ನಮ್ಮ ಅನೇಕ ಕಾರ್ಯಕರ್ತರನ್ನ ಬೆಂಗಳೂರಿನಲ್ಲಿ ಅರೆಸ್ಟ್ ಮಾಡಿದ್ರಿ, ಶ್ರೀರಂಗಪಟ್ಟಣದಲ್ಲಿ ಅರೆಸ್ಟ್ ಮಾಡಿದ್ರಿ, ರಾಮನಗರದಲ್ಲಿ ಅರೆಸ್ಟ್ ಮಾಡಿದ್ರಿ, ಮೈಸೂರಲ್ಲಿ ಅರೆಸ್ಟ್ ಮಾಡಿದ್ರಿ.
ರಾಮನಗರ,
ಭ್ರಷ್ಟಾಚಾರದ ತಾಂಡವವಾಡ್ತಾ ಇರುವಂತಹ ಸಂದರ್ಭದೊಳಗ ಸತತವಾಗಿ ಒಂದಿಲ್ಲ ಒಂದು ಬಂದ ದಿವಸ ಇದರಿಂದನೇ ಒಂದು ತಿಂಗಳ ಅವಧಿಯಲ್ಲೇ, ಎರಡು ತಿಂಗಳ ಅವಧಿಯಲ್ಲಿ ಭ್ರಷ್ಟಾಚಾರ ಶುರು ಆಯ್ತು. ಸ್ವತಃ ನಿಮ್ಮ ಆರ್ಥಿಕ ಸಲಹೆಗಾರರು ಒಪ್ಪಿಕೊಂಡಿದ್ದಾರೆ, ಟ್ರಾನ್ಸ್ಫರ್ದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ರಾಯರೆಡ್ಡಿಯವರು ಒಪ್ಪಿಕೊಂಡಿದ್ದಾರೆ, ಅದರ ಬಗ್ಗೆ ಕ್ರಮ ಇಲ್ಲ. ವಾಲ್ಮೀಕಿ ಹಗರಣದವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ, ಆದರೆ ವಿರೋಧ ಪಕ್ಷದ ನಾಯಕರನ್ನು ಮೈಸೂರಿಗೆ ಹೋಗಕ್ ಬಿಡಕ್ ಸಾಧ್ಯ ಇಲ್ಲ. I would like to ask Mister Rahul Gandhi, you you hold the constitution and take the oath in the parliament. What is the constitutional values you are recognizing and respecting in Karnataka? Mister Rahul Gandhi, to make you understand, I am asking this question in English. Mister Rahul Gandhi, please reply about this. ನೀವು ಭ್ರಷ್ಟಾಚಾರ ಮಾಡಿದ್ದೆ, ಉಳಿದ ಎಲ್ಲ ಮೂಡಾದ ಭ್ರಷ್ಟಾಚಾರದ ಬಗ್ಗೆ ಬಹಳ ವಿವರವಾಗಿ ನಮ್ಮ ಅನೇಕ ನಾಯಕರು ಮಾತನಾಡಿದ್ದಾರೆ. ಆದರೆ ನಾನು ಕೇಳ, ಹೀಗಾಗಿ ನಾನು ಅದಕ್ಕೆ ಡಿಟೇಲ್ ಹೋಗ್ಲಿಕ್ಕೆ ಹೋಗೋದಿಲ್ಲ. ನಾನು ಕೇಳೋದು, ಇದಕ್ಕೊಂದು ಪ್ರತಿಭಟನೆ ಮಾಡೋ ಹಕ್ಕುನು ನಮಗಿಲ್ವಾ? ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸಿದ್ದರಾಮಯ್ಯ ಒಬ್ಬ ಭಯಂಕರವಾದಂತಹ ಸರ್ವಾಧಿಕಾರಿ, ಅಹಂಕಾರಿ ಮತ್ತು ಭ್ರಷ್ಟ. ಕಾಂಗ್ರೆಸ್ ಪಾರ್ಟಿಯ ಹೈಕಮಾಂಡ್ಗೆ ಏನಾದರೂ ಕಮಾಂಡ್ ಅನ್ನೋದಿದ್ರೆ ಸಿದ್ದರಾಮಯ್ಯನವ್ರನ್ನ ತಕ್ಷಣ ಇಳಿಸ್ಬೇಕು. ಅರೆಸ್ಟ್ ಮಾಡೋದು ನಮ್ಮ ವಿರೋಧ ಪಕ್ಷದ ನಾಯಕರನ್ನೆಲ್ಲ, ನಿಮ್ಮ ಹಗರಣ ಮಾಡಿದಂಥವ್ರನ್ನ ಅರೆಸ್ಟ್ ಮಾಡ್ರಿ, ನೀವು ರಾಜೀನಾಮೆ ಕೊಡ್ರಿ, ನೀವು ಎನ್ಕ್ವೈರಿಗೆ ಹಾಜರಾಗ್ರಿ. ಮುಂದೆ ಅಗತ್ಯ ಬಂದ್ರ ಮೂಡಾ ಪ್ರಕರಣದಲ್ಲಿ ನೀವೇ ಅರೆಸ್ಟ್ ಆಗ್ಬೋದು. ನೀವು ನಮ್ಮನ್ನೇ ಅರೆಸ್ಟ್ ಮಾಡಿ ಹೆದರಿಸ್ತೀರಿ ಸಿದ್ದರಾಮಯ್ಯನವರೇ.
ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಎಂಟು ಕೋಟಿ ಅಂತ ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿಕ್ಲೇರ್ ಮಾಡಿ ಈಗ ಅರವತ್ತೆರಡು ಕೋಟಿಗೆ ಕೇಳ್ತಾ ಇದ್ದೀರಿ. ಹಾಗಾಗಿ ಇವತ್ತಿನ ಇವರ ಎಲ್ಲ ಈ ಒಂದು ಕೃತ್ಯಗಳನ್ನ, ಭ್ರಷ್ಟಾಚಾರದ ಕೃತ್ಯಗಳನ್ನ ಲಾಜಿಕಲ್ ಎಂಡ್ಗೆ ತೆಗೆದುಕೊಂಡು ಹೋಗುವವರೆಗೆ ನಾವು ನಮ್ಮ ಪಾರ್ಟಿ, ನಮ್ಮ ಕರ್ನಾಟಕ ಘಟಕ ವಿಶ್ರಮಿಸುವುದಿಲ್ಲ. ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ಅದರ ಜೊತೆ ಜೊತೆಯಲ್ಲಿ ಅಗತ್ಯ ಬಿದ್ದರೆ ಇದಕ್ಕೆ ಕಾನೂನಿನ ಹೋರಾಟವನ್ನ ಮಾಡ್ತೀವಿ. ಮತ್ತು ಈ ಸರ್ವಾಧಿಕಾರಿ ನೀತಿ, ಸಿದ್ದರಾಮಯ್ಯನವರೇ ನೆನಪಿಟ್ಟುಕೊಳ್ರಿ, ಇಂದಿರಾ ಗಾಂಧಿ ನನ್ನನ್ನ ತಡೆಯೋರೇ ಯಾರಿಲ್ಲ ಅಂತ ಅಂದ್ಕೊಂಡಿದ್ರು. ಸಂವಿಧಾನವನ್ನ ಇವತ್ತು ಕೈಯಲ್ಲಿ ಇಟ್ಕೊಂಡು ಓಡಾಡುವಂತ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಾರ್ಟಿ ಇವತ್ತು ಕೂಡ ಆ ಘಟನೆ ಬಗ್ಗೆ ಕ್ಷಮೆ ಕೇಳಿಲ್ಲ. ಅವರೇ ಎಲ್ಲೋ ಹೋದ್ರ ಆನಂತರ ಕಾಂಗ್ರೆಸ್ಸಿನ ಸ್ಥಿತಿ ಇವತ್ತು ಎಷ್ಟಿದೆ ಅಂತ ನಿಮಗೆ ಗೊತ್ತಿದೆ. ಹಾಗಾಗಿ ನಿಮ್ಮ ಈ ಅರೆಸ್ಟು, ಹೆದರಿಸೋದು, ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಬಗ್ಗಲ್ಲ. ನಾವು ಇದನ್ನು ರಾಜಕೀಯವಾಗಿಯೂ ಹೋರಾಟ ಮಾಡ್ತೀವಿ ಮತ್ತು ಅಗತ್ಯ ಬಿದ್ದರೆ ಕಾನೂನಾತ್ಮಕವಾಗಿಯೂ ಹೋರಾಟ ಮಾಡ್ತೀವಿ. ಮತ್ತು ನೀವು ಮಾಡಿದಂತಹ ಈ ಭ್ರಷ್ಟಾಚಾರವನ್ನ ಮನೆ ಮನೆಗೆ ಮುಟ್ಟಿಸಿ, ಜನರ ಮನ ಮನಕ್ಕೆ ಮುಟ್ಟಿಸಿ, ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರದ ಕೊಂಪೆ ಅನ್ನೋದಂತ ಜನರಿಗೆ ತಿಳಿಸ್ತೀವಿ.
ಸರ್, ಈಗ ಭ್ರಷ್ಟಾಚಾರದ ವಿಚಾರದಲ್ಲಿ ಈಗ ದೆಹಲಿ ಅಬಕಾರಿ ಇಲಾಖೆಯಲ್ಲಿ ಇತ್ತು, ಆಮೇಲೆ ಆ ಸರ್ಕಾರದಲ್ಲಿ ಗಮನಿಸ್ತಾ ಇದ್ದೀರಾ. ಈಗ ವಾಲ್ಮೀಕಿ ಪ್ರಕರಣದಲ್ಲಿ ಇವರು ಹಣಕಾಸು ಸಚಿವ ಇವರೇ ಸಿದ್ದರಾಮಯ್ಯ ಬಳಿ ಇರೋದ್ರಿಂದ ಅದೇ ರೀತಿ ಪರಿಸ್ಥಿತಿ ಇಲ್ಲಿ ಎದುರಾಗುತ್ತಾ ಅಂತ, ಸಿದ್ದರಾಮಯ್ಯ ಅವರನ್ನ ಏನಾದ್ರು ಕೂಡ ಇಡೀ ವಿಚಾರಣೆ ಮಾಡುವಂತದ್ದಾಗಿರ್ಬೋದು, ಆ ತರ ಪರಿಸ್ಥಿತಿ ಇಲ್ಲೂ ಕೂಡ ಎದುರಾಗುತ್ತೆ ಅಂತ.
ನೋಡಿ, ಸಿದ್ದರಾಮಯ್ಯನವರಿಗೆ ವಿಚಾರಣೆ ಮಾಡಬೇಕು ಮಾಡಬಾರದು ವಾಲ್ಮೀಕಿ ಹಗರಣದಲ್ಲಿ ಅದು ಏಜೆನ್ಸಿಗಳು ತೀರ್ಮಾನ ಮಾಡ್ತವೆ. ಆದ್ರೆ ಒಬ್ಬ ಹಣಕಾಸಿನ ಸಚಿವರಾಗಿ ಅವರು ತಮ್ಮ ಜವಾಬ್ದಾರಿಯನ್ನ ನುಣ್ ಜವಾಬ್ದಾರಿಯಿಂದ ನುಣುಚಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. He should owe the responsibility. ಅದರ ಜೊತೆಗೆ ಮೂಡಾ ಹಗರಣ ನೇರವಾಗಿ ಅವರೇ ಜವಾಬ್ದಾರ. ಅವರು ಅವರ ಅವರ ಪತ್ನಿಯ ಹೆಸರಿನಲ್ಲಿ, ಅವರ ಧರ್ಮ ಪತ್ನಿಯ ಹೆಸರಿನಲ್ಲಿ ನೀವು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಆಗಿ ನಿಮಗೆ ಬೇಕಾದಂತಹ ಸೈಟ್ಗಳನ್ನು ಕೊಟ್ಟು, ನೀವು ಯಾಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂದ ನಂತರ ಅಕಸ್ಮಾತ್ ನಿಮಗೆ ಇದು ಯಾವುದೂ ಸರಿಯಾಗಿಲ್ಲ, ಐವತ್ತು ಐವತ್ತರ ಅನುಪಾತ ಅಂತಿದ್ರೆ ಐವತ್ತು ಐವತ್ತರ ಅನುಪಾತನೇ ರದ್ದಾಗಿದೆ. ಎರಡನೇದ್ದು, ನೀವು ಯಾರ ಕಡೆಯಿಂದ ಖರೀದಿ ಮಾಡಿದ್ದೀರಿ ಆ ಮನುಷ್ಯನ ಎಕ್ಸಿಸ್ಟೆನ್ಸ್ ಬಗ್ಗೆನೇ ಕ್ವಶನ್ ಇದೆ. ಹಲವಾರು ಪ್ರಶ್ನೆಗಳು ಇವತ್ತು ಇದರ ಬಗ್ಗೆ ಇದಾವೆ. ಹಾಗಾಗಿ ಮೂಡಾ ಹಗರಣದಲ್ಲಂತೂ ಸಿದ್ದರಾಮಯ್ಯನವರದ್ದೇ ನೇರವಾಗಿ ಎನ್ಕ್ವೈರಿ ಆಗಬೇಕು. ಅವರ ಇನ್ವಾಲ್ವ್ಮೆಂಟ್ ಇರಲಾರ್ದಂತ ಇಂಥ ಒಂದು ದೊಡ್ಡ ಭ್ರಷ್ಟಾಚಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಮೈಸೂರು ಅವರ ತವರೂರು, ಅಲ್ಲಿ ಈ ಪ್ರಮಾಣದಲ್ಲಿ ಮುಖ್ಯಮಂತ್ರಿ ಇದ್ದಂಥ ಒಂದು ಜಿಲ್ಲೆಯಲ್ಲಿ ಈ ಪ್ರಮಾಣದಲ್ಲಿ ಸ್ಕ್ಯಾಮ್ ಆಗ್ತದೆ, ಹಗರಣ ಆಗ್ತದೆ ಅಂತಂದ್ರೆ ಅದಕ್ಕೆ ಸಿದ್ದರಾಮಯ್ಯನವರು ನೇರವಾಗಿ ಹೊಣೆ. ಕೇವಲ ನೈತಿಕವಾಗಿ ಅಲ್ಲ, ಅವರಿಗೆ ಗೊತ್ತಿದ್ದೇ ಈ ಭ್ರಷ್ಟಾಚಾರಗಳು ನಡೀತಾ ಇದೆ.